Sirsi ಪಟ್ಟಣದ ಎಪಿಎಂಸಿ ರಿಂಗ್ ರೋಡ್ ಬಳಿ ಚಲಿಸುತ್ತಿದ್ದ ಆಟೋ ರಿಕ್ಷಾದ ಮೇಲೆ ವಿದ್ಯುತ್ ಕಂಬ ಮುರಿದು ಬಿದ್ದಿರುವ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಮಂಗಳವಾರ ಸಂಜೆ ಸುಮಾರಿಗೆ ಎಪಿಎಂಸಿ ರಿಂಗ್ ರೋಡ್ನಲ್ಲಿ ಚಲಿಸುತ್ತಿದ್ದ ರಿಕ್ಷಾದ ಮೇಲೆ ವಿದ್ಯುತ್ ಕಂಬ ಮುರಿದು ಬಿದ್ದಿರುವ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಈ ಘಟನೆಯಲ್ಲಿ ಆಟೋ ಚಾಲಕ ಸಂತೋಷ್ ಸೇರಿದಂತೆ ಆಟೋದಲ್ಲಿ ಪ್ರಯಾಣಿಸುತ್ತಿದ್ದ ಮೂವರು ಸಿನಿಮೀಯ ರೀತಿಯಲ್ಲಿ ಪಾರಾಗಿದ್ದಾರೆ.
ಘಟನೆ ಏನಿಲ್ಲ, ರನ್ನಿಂಗಲ್ಲಿ ಇರ್ಬೇಕಾದ್ರೆ ಸಡನ್ ಆಗಿ ವೈರ್ ಬಿತ್ತು. ಹೆಂಗೆ ಬಿತ್ತು ಗೊತ್ತಿಲ್ಲ. ಸೈಡಿಗೆ ಒಂದು ಲಾರಿ ಇತ್ತು, ಮುಂದೊಂದು ಲಾರಿ ಇತ್ತು. ಸಡನ್ ಗಾಡಿ ಮೇಲೆ ಕಂಬ ಬಿತ್ತು. ಗಾಡಿ ಒಳಗೆ ಪ್ಯಾಸೆಂಜರ್ ಇದ್ರು ಮೂರು ಜನ. ಸಡನ್ ಆಗಿ ಬಿತ್ತು. ಕರೆಂಟ್ ಸಪ್ಲೈ ಇತ್ತು ಅದ್ರ ಮೇಲೆ. ವೈರ್ ಎಲ್ಲ ಗಾಡಿ ಮೇಲೆ ಇತ್ತು. ಬೆಂಕಿ ಬಂತು. ತಕ್ಷಣ ಪ್ಯಾಸೆಂಜರ್ಗೆಲ್ಲ ಇಳಿಸ್ದೆ, ಕೆಬಿಗೆ ಫೋನ್ ಮಾಡಿ.
ಬೆಂಕಿ ಕಾಣಿಸ್ತಾ?
ಹಾಂ, ಬೆಂಕಿ ಕಾಣಿಸಿದೆ.
ಕಂಬ ಮುರಿದು ಬಿದ್ದಿದ್ ನಿನ್ಗೆ ಗೊತ್ತಾ? ಸೌಂಡ್ ಏನಾದ್ರು ಬಂತ?
ಏನು ಸೌಂಡ್ ಬಂದಿಲ್ಲ. ಹಿಂದ್ಗಡೆಯಿಂದ ಬಿದ್ದಿದ್ದು ಅದು. ಗಾಡಿ ಪಾಸ್ ಆಗಿತ್ತು. ಎದುರುಗಡೆ ಲಾರಿ ಇಲ್ಲ ಅಂದ್ರೆ ಪಾಸ್ ಆಗಿ ಹೋಗ್ತಿದ್ದೆ. ಎದುರುಗಡೆ ಏನೋ 10 ವೀಲ್ ಲಾರಿ ಇದ್ದಿದ್ದಕ್ಕೆ ಪಾಸ್ ಆಗಿತ್ತು.
ಇನ್ನು ಘಟನೆಯ ಭಯಾನಕ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು ಬೆಚ್ಚಿ ಬೀಳಿಸುವಂತಿದೆ. ಇನ್ನು ಪಟ್ಟಣದಲ್ಲಿ ಒಂದಲ್ಲ ಒಂದು ಸಮಸ್ಯೆ ಎದುರಾಗುತ್ತಿದ್ದು, ಮೊನ್ನೆ ಅಪೂರ್ಣಗೊಳಿಸಿದ ಪೈಪ್ಲೈನ್ ಕಾಮಗಾರಿಯಲ್ಲಿ ಮಹಿಳೆಯೋರ್ವಳು ಬಿದ್ದು ಗಾಯಗೊಂಡಿದ್ದು ಈ ಘಟನೆಗೆ ಪುಷ್ಟಿ ನೀಡುವಂತಿದೆ. ಇನ್ನಾದರೂ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಪಟ್ಟಣದಲ್ಲಿ ಜನತೆಯ ಸುರಕ್ಷತೆಯ ಬಗ್ಗೆ ಗಮನ ಹರಿಸಬೇಕೆಂದು ಸಾರ್ವಜನಿಕರು ಆಗ್ರಹಿಸಿದ್ದಾರೆ. Nudisiri news desk, Sirsi.